ನಾನು ಹೇಳಿದೆ, ಇವೆರಡು ಫಿಂಗರ್ಸ್ ಉದ್ದ ಇದಾವೆ ನೋಡಿ, ಇದು ಇದು ಮತ್ತೆ ಇದು, ಇವೆರಡು ಫಿಂಗರ್ಸ್ ನೋಡಿ, ಅವೆರಡನ್ನು ನಿಮ್ಮ ಕಾಲು ಕಾಣಿಸ್ತಿದೆನಾ? ಇದು ನಿಮ್ ಸಿಂಪಲ್, ಇದನ್ನ ಎಡಗೈ ಅಂತ ಅನ್ಕೊಳ್ಳಿ. ನಿಮ್ಗೆ ಯಾವ ಕಾಲಲ್ಲಿ ವೆರಿಕೋಸ್ ವೇನ್ಸ್ ಇದೆ, ಬಲಗಾಲಲ್ಲಿ ಇದಾನೆ, ಎಡಗಾಲಲ್ಲಿ ಇದಾನ, ಮೊಣಕಾಲ್ ಕೆಳಗಿದಾನ, ಮೊಣಕಾಲ್ ಮೇಲಿದಾನ, ಇಲ್ಲೇ ಡಿಸೈಡ್ ಮಾಡಿ. ಆ ಭಾಗಕ್ಕೆ ಯೆಲ್ಲೋ ಕಲರ್ ಹಚ್ಚುತ್ತಾ ಬನ್ನಿ. ಏನು ಯೆಲ್ಲೋ? ನಿಮ್ಗೇನಾದ್ರೂ ಸ್ಕೆಚ್ ಪೆನ್ ಇಂದ ಅದ್ರೇನಾದ್ರೂ ಟಾಕ್ಸಿನ್ಸ್ ಇರುತ್ತೆ, ಬಣ್ಣ ಕೆಮಿಕಲ್ದ ಅಂತ ಅನ್ಸಿದ್ರೆ ಅರ್ಶಿನ ಪುಡಿನೇ ಯೂಸ್ ಮಾಡಿ. ಇದು ಬಲಗಾಲು, ಇದು ಎಡಗಾಲು. ಸೊ ಬಲಗಾಲಲ್ಲಿ ಎಷ್ಟು ಜಾಯಿಂಟ್ ಇದೆ? ಆಂಕಲ್ ಜಾಯಿಂಟು, ನೀ ಜಾಯಿಂಟು, ಇದು ಫೆಮೊರಲ್ ಜಾಯಿಂಟ್ ಅಂತಾರೆ, ತೊಡೆ ಸಂದು, ಇದು ಮೊಣಕಾಲು, ಇದು ಅಂಗಾಲು. ನಿಮಗೆ ವೆರಿಕೋಸ್ ವೆನ್ಸ್ ಎಲ್ಲಿರುತ್ತೆ? ಆ ಕಾಲಲ್ಲಿ ಎರಡ್ ತರ ಇರುತ್ತೆ. ಮುಂದ್ಗಡೆ ಕಾಲು ಈ ತರ ಒರಟಾಗಿರುತ್ತೆ, ಕಾಲು ಹಿಂದ್ಗಡೆ ಹಿಂಗೆ ಸ್ಮೂತ್ ಆಗಿರುತ್ತೆ ಅಲ್ವಾ? ಮೀನ್ಗಂಡ, ಇದು ಮೀನ್ಗಂಡ ರಿಫ್ಲೆಕ್ಸ್, ಇದು ಕಾಲ್ ಮುಂಭಾಗ. ಯಾವ ಭಾಗದಲ್ಲಿ ನಿಮ್ಗೆ ವೆರಿಕೋಸ್ ವೇನ್ಸ್ ಇದೆ ಅಂದ್ರೆ ಅದರ ಅರ್ಥ ಆ ಒಂದು ರಕ್ತನಾಳಗಳಿಗೆ ಹಿಡಿದಿಟ್ಕೊಳಕ್ ಆಗ್ತಾ ಇಲ್ಲ ಆ ಮಸಲ್ಸ್, ಅದಕ್ಕೋಸ್ಕರ ಅದು ಊದ್ಕೊಂಡಿದೆ. ನೀವು ಡೈರೆಕ್ಟ್ ಆಗಿ ಕಾಲಲ್ಲಿ ಅಲ್ಲೇ ಅಲ್ಲಿ ಅರ್ಶಿನ ಹಚ್ಬೋದು. ಇಲ್ಲ ಕಾಲಲ್ಲೆಲ್ಲ ಅರ್ಶಿನ ಯಾಕೆ ಬಡ್ಕೊಳೋದು ಅಂತ ಅನ್ಸಿದ್ರಿಗಿನಾಗಿ ಇದು ಕಾಲಲ್ಲಿ ಹಚ್ಚೋದಕ್ಕಿಂತ ಕೈಯಲ್ಲಿ ಬೆರಳಲ್ಲಿ ಹಚ್ಚೋದು ಜಾಸ್ತಿ ಎಫೆಕ್ಟಿವ್. ಮೈಕ್ರೋ ಸಿಸ್ಟಮ್ ಇದು. ಇಲ್ಲಿ ನೀವು ಅರ್ಶಿನ ಹಚ್ಚಿ, ಮೊಣಕಾಲ್ ಕೆಳಗಡೆ ಇದ್ರೆ ಇಲ್ಲಿ, ಮೊಣಕಾಲ್ ಹಿಂದ್ಗಡೆ ಇದ್ರೆ ಇಲ್ಲಿ, ಮೊಣಕಾಲ್ ಮೇಲೆ ಇದ್ರೆ ಇಲ್ಲಿ. ನೀವೇನು ಮಾಡೋದ್ ಬೇಡ, ದಿನಾ ಒಂದ್ ಚಿಟಿಕೆ ಅರ್ಶಿನ ತಗೊಳ್ಳಿ, ಇಲ್ಲಿ ಹಚ್ಕೊಳ್ಳಿ, ಅರ್ಶಿನ ತಗೊಳ್ಳಿ, ಇಲ್ಲಿ ಹಚ್ಕೊಳ್ಳಿ. ನಿಮ್ಮ ವೆರಿಕೋಸ್ ವೇನ್ಸ್ ನ ವಾರಕ್ಕೊಂದ್ಸತಿ ಫೋಟೋ ತಕೊಳ್ಳಿ, ನಿಮ್ಗೆ ಕ್ಲಿಯರ್ ಇಂಪ್ರೂವ್ಮೆಂಟ್ ಕಾಣಿಸುತ್ತೆ. ಗಾಡಿ ಇಲ್ಲಿ ಲಾಜಿಕ್ ಸಿಂಪಲ್. ನಿಮ್ಗೆ ವೆರಿಕೋಸ್ ವೇನ್ ಆಗಿದೆ ಅಂತಂದ್ರೆ ನಿಮ್ಮ ದೇಹದ ಹೊಟ್ಟೆ ಮತ್ತು ಗುಲ್ಮ, ಸ್ಟಮಕ್ ಅಂಡ್ ಸ್ಪ್ಲೀನ್ ಅಂತ ಏನ್ ಕರಿತೀವಿ, ಅದು ವೀಕ್ ಆಗಿರ್ತವೆ. ಯಾಕೆ ವೀಕ್ ಆಗಿದೆ ಅಂದ್ರೆ ನಿಮ್ಮ ದೇಹದಲ್ಲಿ ಅರ್ತ್ ಎಲಿಮೆಂಟ್ ಕಡಿಮೆ ಆಗಿದೆ, ನಿಮ್ಮ ದೇಹದ ಪೃಥ್ವಿ ತತ್ವ ಕಡಿಮೆ ಆಗಿರುತ್ತೆ. ಅವಾಗೆ ನೀವು ಆ ಲೂಸ್ ಆಗೋದು ಮಸಲ್ಸ್. ಮಸಲ್ ಲೂಸ್ ಆದ್ರೆ ಅರ್ನಿಯಾ ಅಂತೀವಿ. ಅದೇ ತರ ಈ ಒಂದು ರಕ್ತನಾಳಗಳು ಲೂಸ್ ಆದ್ರೆ ವೆರಿಕೋಸ್ ಅಂತೀವಿ. ವೆರಿಕೋಸ್, ಈ ವೆರಿಕೋಸಿಲ್ಸ್ ಅಂತ ಏನ್ ಕರಿತೀವಿ ನಾವು, ಅದು ಹೃದಯದ ಕಾಯಿಲೆನೂ ಅಲ್ಲ, ರಕ್ತನಾಳಗಳ ಕಾಯಿಲೆನೂ ಅಲ್ಲ. ಅದು ನಿಮ್ಮ ದೇಹದ ಪೃಥ್ವಿ ತತ್ವ ಕಡಿಮೆ ಆಗಿರೋ ಸಂಕೇತ. ಹಚ್ಚುತ್ತಾ ಹೋಗಿ 100% ವಾಸಿ ಆಗ್ತೀರ. ಯಾಕಂದ್ರೆ ಒಬ್ರು ಇಬ್ರಲ್ಲ, ನೂರಾರು ಜನ ಪೇಷಂಟ್ ನಮ್ಗೆ ಫೀಡ್ಬ್ಯಾಕ್ ಹೇಳಿದ್ದಾರೆ, ಈ ನೀವ್ ಈಗ ಹೇಳಿದ್ರಿ, ನಾವ್ ಈಗ ಮಾಡಿದೆ, ಅದು ವಾಸಿ ಆಗಿದೆ ಅಂತ.